ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಿಹಿ ಗೆಣಸಿಂದ ಈ ಥರ ಕಡ್ಡಿ ಚಿಪ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ಹಬ್ಬಗಳದಲ್ಲೆಲ್ಲ ನೀವು ಗೆಣಸೆಲ್ಲ ತಂದಿರ್ತೀರ. ಗೆಣಸು ಯಾರು ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂದರೆ ಈ ಥರದೊಂದು ಗೆಣಸಿಂದ ನೀವು ಕಡ್ಡಿ ಚಿಪ್ಸು ಮಾಡಿ ಕೊಡ್ಬೋದು. ಬರೀ ಆಲೂಗಡ್ಡೆ ತಿನ್ನೋದ್ರಿಂದ ಮಕ್ಕಳಿಗೆ ಆರೋಗ್ಯ ಕೆಡುತ್ತೆ. ಸಿಹಿ ಗೆಣಸಿಂದ ಈ ಥರ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಇದನ್ನು ಹೇಗೆ ಮಾಡೋದಂತೆ ನಾನು ನೋಡ್ಕೊಂಬರೋಣ ಬನ್ನಿ. ನಾನು ಸಿಹಿ ಗೆಣಸಿಂದ ಕಡ್ಡಿ ಚಿಪ್ಸ್ ಮಾಡಿ ತೋರಿಸ್ತೀನಿ ಬನ್ನಿ. ಆಲೂಗಡ್ಡೆಯಿಂದ ಬಾಳೆಹಣ್ಣಿಂದು ಎಲ್ಲ ಮಾಡ್ತೀರಾ, ಗೆಣಸಿಂದನೂ ಒಂದು ಸತಿ ನಾನು ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ, ಆದರೂ ಇದನ್ನು ಸಿಪ್ಪೆ ತೆಗಿಬೇಕು. ನಾನಿವಾಗ ಇದನ್ನು ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಸಿಪ್ಪೆ ತೆಗೆದುಬಿಟ್ಟು ಇದು ಗೆಣಸಿಂದು ಕಡ್ಡಿ ಚಿಪ್ಸ್ ಮಾಡಿದರೆ ಸೂಪರಾಗಿರುತ್ತೆ ನೋಡಿ. ಈ ಥರ ಬಂದರೆ ಕಪ್ಪಿರೋದೆಲ್ಲ ಏನಾರು ಬಂದರೆ ಮಿಸ್ಟೇಕ್ ಆದರೆ ಇದನ್ನು ನೀವು ತೆಗಿಬೇಕು. ಕಟ್ ಮಾಡಿ ನೀಟಾಗಿ ತಕ್ಕೊಂಡು ಇದನ್ನು ಈ ಥರ ಹೆರ್ಚ್ಕೊಂಡ್ಬಿಟ್ಟು ನೋಡಿ, ಈ ಥರ ಎಲ್ಲ ಕೆ ಇದು ಅದು ಇರುತ್ತೆ, ಅದೆಲ್ಲ ನೀಟಾಗಿ ತಕ್ಕೊಂಡು ಕ್ಲೀನಾಗಿ ನಾವು ಗೆಣಸು ಈ ಥರ ಹೆಚ್ಕೊಂಬರೋಣ. ಇದಕ್ಕೆ ನಾನು ನೀಟಾಗಿ ತೆಗಿತಾ ಇದ್ದೀನಿ ನೋಡಿ. ಈ ಥರ ತೆಗೆದುಬಿಟ್ಟು ನಾವು ತೊಳ್ಕೊಂಬಿಟ್ಟು ಇದನ್ನು ಕಡ್ಡಿ ಚಿಪ್ಸ್ ಮಾಡೋಣ ಬನ್ನಿ. ಇವಾಗ ಅದನ್ನು ಎರಡು ಇದೇ ಥರ ನಾನು ತೆಗೆದು ಕ್ಲೀನಾಗಿ ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ನಾನು ಮೂರು ಈ ಥರ ನಾನು ಸಿಪ್ಪೆ ಎಲ್ಲ ಎರ್ದಿದ್ದೀನಿ. ಇವಾಗ ಸ್ವಲ್ಪ ಕಪ್ ಕಪ್ ಅನಿಸುತ್ತೆ, ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನಾನು ತೊಳ್ಕೊಂಬರ್ತೀನಿ. ಇದನ್ನು ತೊಳೆಯೋಕ್ಕೆ ಒಂದು ಬೌಲ್ ಇಟ್ಕೊಳ್ಳೋಣ. ಇಟ್ಕೊಂಬಿಟ್ಟು ನೀಟಾಗಿ ನಾವು ಇದನ್ನು ತೊಳೆದ್ಬಿಟ್ಟು, ಯಾಕಂದರೆ ಸ್ವಲ್ಪ ಇದು ಗೆಣಸು ಅಂಟು ಸಾಧ್ಯತೆ ಇರುತ್ತೆ, ಅದಕ್ಕೆ ನಾವು ನೀಟಾಗಿ ತೊಳೆದ್ಬಿಟ್ಟು ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಾಕು ತೊಗೊಂಡ್ಬಿಟ್ಟು ಇದನ್ನು ಸ್ವಲ್ಪ ಸಮಾಧಾನವಾಗಿ ಮಾಡಬೇಕು, ಯಾಕಂದರೆ ಸ್ವಲ್ಪ ಗೆಣಸು ಗಟ್ಟಿ ಇರುತ್ತೆ ಇದು. ನೋಡಿ, ಈ ಥರ ಇಟ್ಕೊಂಡ್ಬಿಟ್ಟು ನಾವು ನೀಟಾಗಿ ಸಣ್ಣ ಸಣ್ಣದಾಗಿ ಹೀಗೆ ಉದ್ದುದ್ದಕ್ಕೆ ನಾವು ಈ ಥರ ಕಡ್ಡಿ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನಾವು ಮಾಡೋದ್ರಿಂದ ಕಡ್ಡಿ ಚಿಪ್ಸು ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಗೆಣಸು ಸ್ವಲ್ಪ ಗಟ್ಟಿ ಇರುತ್ತೆ. ಹಿಂಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ನೀವು ಪೀಸು ಮಾಡ್ಕೋಬೇಕು. ಇದು ಸ್ವಲ್ಪ ಮಾಡೋಕ್ಕೆ ಕಷ್ಟ, ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ, ಸೂಪರಾಗಿರುತ್ತೆ. ನೀವು ಈ ಥರದ್ದೊಂದು ಮಾಡಿ ನೀವು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಕಡ್ಡಿ ಚಿಪ್ಸು ಗೆಣಸಿಂದ ಮಾಡಿ ನೋಡಿ, ಸೂಪರಾಗಿರುತ್ತೆ. ಇದೇ ಥರ ನಾನೆಲ್ಲನೂ ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿ ಈ ಥರ ನಾವು ಕಡ್ಡಿ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನಾವು ಎಣ್ಣೆಲಿ ಕರೆದು ಇದಕ್ಕೆ ಉಪ್ಪು ಖಾರ ಸ್ವಲ್ಪ ಕಡಲೆ ಬೀಜ ಹಾಕಿದರೆ ಸೂಪರಾಗಿರುತ್ತೆ. ಯಾಕಂದರೆ ಇದು ತುಂಬ ಗಟ್ಟಿ ಗೆಣಸು, ನೀಟಾಗಿ ನೋಡ್ಕೊಂಡು ನಿಧಾನಕ್ಕೆ ಇದನ್ನು ಕಟ್ ಮಾಡೋಕ್ಕೂ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗಲ್ಲ. ಸ್ವಲ್ಪ ಟೈಮ್ ತೊಗೊಂಬಿಟ್ಟು ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಇಡಬೇಕು. ಇಟ್ಬಿಟ್ಟು ನಾವು ನೀರಿಂದ ಬಸಿದು ಇದನ್ನು ಎಣ್ಣೆಲಿ ಹಾಕಿ ಕಡ್ಡಿ ಚಿಪ್ಸ್ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಕೊಡೋಕ್ಕೂ ತುಂಬ ಒಳ್ಳೆಯದಿದು. ಆಲೂಗಡ್ಡೆಕ್ಕಿಂತ ಈ ಸಿಹಿ ಗೆಣಸಿಂದು ಚಿಪ್ಸ್ ಮಾಡಿಕೊಡಿ, ಸೂಪರಾಗಿರುತ್ತೆ. ಇವಾಗ ನಾನು ಇದನ್ನು ನೀರಿಂದ ತಟ್ಟೆಗೆ ತೆಗಿತಾ ಇದ್ದೀನಿ. ನೋಡಿ, ಈ ಥರ ನಾವು ನೀರಿಂದ ಹಿಂಗೆ ಬಸ್ಕೊಂಬಿಟ್ಟು ನಾವು ಎಣ್ಣೆಲಿ ಹಾಕಿಬಿಟ್ಟು ನಾವು ಇದನ್ನು ಮಕ್ಕಳಿಗೆ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಹಾಗೆ ಡಿಫ್ರೆಂಟಾಗಿರುತ್ತೆ. ಈ ಥರದೊಂದು ನೀವು ಟ್ರೈ ಮಾಡಿ ನೋಡಿ ಸಿಹಿ ಗೆಣಸು. ಇವಾಗ ಸ್ವಲ್ಪ ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ನಾವು ಎಣ್ಣೆಲಿ ಹಾಕೋಣ ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ಅದಕ್ಕೆ ನಾನು ಇವಾಗ ಚಿಪ್ಸು ನೀಟಾಗಿ, ನೀವು ಬೇಕಾದ್ರೆ ಹಸಿದು ಹಾಕೋಕೆ ನಿಮಗೆ ಭಯ ಅನಿಸಿದರೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ನೀರು ಸೋಸಿಬಿಟ್ಟು ನಾವು ಈ ಥರ ನಾವು ಕಡ್ಡಿ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಆಗುತ್ತಂತ ನೀವೇ ನೋಡ್ತಾ ಇದ್ದೀರಾ. ಸೂಪರಾಗಿ ಆಗುತ್ತೆ ಇದು. ಆಲೂಗಡ್ಡೆಕ್ಕಿಂತ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ ಇದು. ಈ ಥರದ್ದೊಂದು ಸಿಹಿ ಗೆಣಸಿಂದ ನೀವು ಈ ಥರ ಮಕ್ಕಳಿಗೆಲ್ಲ ನೀವು ಕಡ್ಡಿ ಚಿಪ್ಸು ಮಾಡಿ ಕೊಡ್ಬೋದು. ಮಾಡಿ ಒಂದು ಏಳೆಂಟು ದಿವಸ ನೀವು ಉಪ್ಪು ಖಾರ ಹಚ್ಚಿ ಪೆಪ್ಪರ್ ಪೌಡ್ರ್ ಹಾಕಿ ಕೊಟ್ಟರೆ ಸೂಪರಾಗಿ ಸಾಯಂಕಾಲ ಹೊತ್ತು ಮಕ್ಕಳಿಗೆ ಹಾಕಿಕೊಟ್ರೆ ಚೆನ್ನಾಗಿ ತಿನ್ಕೊತಾರೆ. ಇದು ಸ್ವಲ್ಪ ಕಟ್ ಮಾಡೋಕೆ ನಿಮ್ಗೆ ಕಟ್ಟ ಕಷ್ಟ ಅನಿಸ್ಬೋದು, ನಿಧಾನಕ್ಕೆ ಕಟ್ ಮಾಡಿದ್ರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಬಗ್ಗೆ ಒಂದು ಸತಿ ನೀವು ಮಾಡಿ ತಿಳ್ಕೊಂಡು ನೋಡಿ, ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಬರ್ತಾವಂತೆ. ಆಲೂಗಡ್ಡೆಕ್ಕಿಂತ ಸೂಪರ್ ಟೇಸ್ಟ್ ಇದು, ಸೂಪರ್ ಚೆನ್ನಾಗಿರುತ್ತೆ ಇದು. ತುಂಬ ಸುಲಭ ಇದು. ತಂದಿದ್ದೆ ನಾವು ಸ್ವಲ್ಪ ತೊಳೆದ್ಬಿಟ್ಟು ನೀಟಾಗಿ ಅದನ್ನ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಉಪ್ಪಲ್ಲಿ ಸ್ವಲ್ಪ ಕಡ್ಡಿ ಥರ ಎಲ್ಲ ಬಿಡಿಸ್ಕೊಂಡು ಹಾಕಿ ಈ ಥರ ಎಣ್ಣೆಲಿ ಕರಿದು ಕೊಟ್ಟರೆ ಸಾಕು. ಆಲೂಗಡ್ಡೆದೇ ಯಾವಾಗೂ ಕೊಟ್ಟರೆ ಮಕ್ಕಳಿಗೆ ಡಿಫ್ರೆಂಟ್ ಅನಿಸಲ್ಲ. ಈ ಥರ ಹೊಸ ಹೊಸದೊಂದು ಮನೇಲಿದ್ದಾಗ ನಿಮ್ಗೆ ಟೈಮ್ ಇದ್ದಾಗ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಅವರು ಖುಷಿ ಪಟ್ಕೊಂಡು ಖುಷಿಯಿಂದ ತಿನ್ಕೊಂತ ತಿರ್ಗಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದು ರೆಡಿಯಾಗಿದೆ. ನಾನು ತೆಗೆದ್ಬಿಟ್ಟು ಇನ್ನೊಂದು ಟ್ರಿಪ್ಪು ನಾನು ಹಾಕೊಂಬರ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಇರುವಾಗಲೇ ಎಲ್ಲ ತೆಗೆದ್ಬಿಟ್ಟು ನಾವು ಉಪ್ಪು ಖಾರ ಸ್ವಲ್ಪ ಹಾಕ್ಬಿಟ್ರೆ ಮಿಕ್ಸು ಸೂಪರಾಗಿರುತ್ತೆ ಇದು. ಇವಾಗ ಇದು ರೆಡಿಯಾಗಿದೆ. ನಾನು ತಟ್ಟೆಗೆ ತೆಗಿತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಒಂಥರ ಗೆಣಸಿಂದು ಚಿಪ್ಸ್ ಅಂತೆ ಗೊತ್ತಾಗಲ್ಲ ನಿಮಗೆ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ ಇವಾಗ ಇನ್ನೊಂದು ಟ್ರಿಪ್ಪು ಹಾಕೋಣ.
ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ ಇದು. ನೋಡಿ ನೋಡಿ ಇವಾಗ ಎಲ್ಲ ತೆಗೆದ್ಬಿಟ್ಟು ನಾವು ಸ್ವಲ್ಪ ಇದಕ್ಕೆ ಕಡಲೆ ಬೀಜ ಹಾಕ್ಕೊಳ್ಳೋಣ. ಗರಿಗರಿಯಾಗಿ ಕಡಲೆ ಬೀಜ ಇದ್ದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಇದು. ಇವಾಗ ನಾನು ಎಲ್ಲ ತೆಗೆದ್ಬಿಟ್ಟು ನಾನು ಸ್ವಲ್ಪ ಕಡಲೆ ಬೀಜ ಹಾಕ್ತೀನಿ. ನೋಡಿ, ಈ ಥರ ಎಣ್ಣೆಲಿ ಇದನ್ನು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನಾವು ಕಡಲೆ ಬೀಜ ಹಾಕಬೇಕು. ನೋಡಿ, ಎಣ್ಣೆಲೇ ಈ ಥರ ನಾವು ಮಾಡ್ತಾಯಿದ್ರೆ ಕಡಲೆ ಬೀಜ ತುಂಬ ಚೆನ್ನಾಗಿ ಕರಿಯುತ್ತೆ. ಯಾಕಂದರೆ ಎಣ್ಣೆಲಿ ಹಾಕಿದರೆ ತುಂಬ ಕಪ್ಪಾಗಿಬಿಡುತ್ತೆ, ಬೇಗನೆ ತೆಗಿಯೋಕ್ಕಾಗಲ್ಲ. ಇದೇ ಥರ ನೀವು ಮಾಡಿಬಿಟ್ಟು ತುಂಬ ಗರಿಗರಿಯಾಗಿ ಇದು ಕರೆದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಟೇಸ್ಟು ಸಖತ್ತಾಗಿ ಕೊಡುತ್ತೆ. ಸ್ವಲ್ಪ ಕಡಲೆ ಬೀಜ ಹಾಕೊಂಡ್ಬಿಟ್ಟು ನಾವು ಇದಕ್ಕೆ ಇವಾಗ ಕಡ್ಡಿ ಚಿಪ್ಸು ರೆಡಿಯಾಗಿದೆ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ಇದನ್ನು ತೆಗಿತಾ ಇದ್ದೀನಿ. ಇದೆಲ್ಲ ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಕಡಲೆ ಬೀಜ ಈ ಥರ ಹುರಿಬೇಕು, ತುಂಬ ಗರಿಗರಿಯಾಗಿದ್ರೇ ಚೆನ್ನಾಗಿರಲ್ಲ. ಕಪ್ಪಾಗಿ ಹುರಿಯೋಕ್ಕೆ ಹೋಗಬೇಡಿ, ಈ ಥರ ಮೀಡಿಯಮ್ ಆಗಿ ತೆಗೆದುಬಿಟ್ರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾನು ತಟ್ಟೆಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಬಾಣಲಿಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಕಡಲೆ ಬೀಜ ನಾನು ಕಡ್ಡಿ ಚಿಪ್ಸು ಎಲ್ಲ ರೆಡಿಯಾಗಿದೆ ಇದು. ಇವಾಗ ನಾನು ಒಂದು ಸ್ಪೂನ್ ಆಗಷ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಆಗಷ್ಟು. ನಿಮ್ಮ ಖಾರ ಮಕ್ಕಳು ತಿನ್ನಲ್ಲ ಅಂದರೆ ನೀವು ಸಪ್ಪೆನೇ ಉಪ್ಪು ಹಾಕಿ ಕೊಡ್ಬೋದು. ನಾನು ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನೇ ನಾವು ಈ ಥರ ನಾವು ಮಿಕ್ಸ್ ಮಾಡಬೇಕು. ಬಿಸಿ ಬಿಸಿ ಇರುವಾಗಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಇದು ಸಖತ್ತಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಮಿಕ್ಸ್ ಆಗಿದೆ. ನಾನು ನಿಮಗೀಗ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಸಿಹಿ ಗೆಣಸು ನೀವು ಹಬ್ಬಗಳಲ್ಲೆಲ್ಲ ತಂದಿರ್ತೀರ, ಮಕ್ಳು ಗೆಣಸು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂದರೆ ಈ ಥರದೊಂದು ಚಿಪ್ಸು ನೀವು ಮಾಡಿ ಕೊಡ್ಬೋದು. ನಾನಿವಾಗ ಮನೇಲೇ ಈ ಥರ ಗೆಣಸಿತ್ತಂತೇಳಿ ನಾನು ತೊಳೆದ್ಬಿಟ್ಟು ನೀಟಾಗಿ ಮಾಡಿಬಿಟ್ಟು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ನೋಡಿ ನೀವೇ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಈ ಥರದ್ದು ಗೆಣಸಿಂದ ಒಂದು ಚಿಪ್ಸ್ ಮಾಡೋದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.